ಸೊ ಈ ದಿನ ನಾವು ಫೌಂಡರ್ಸ್ ಡೇ ಅಂತ ಹೇಳ್ದಂಗೆ ಮಾ ಮೆನೆನ್ಸೆ ಮೇಡಮ್ ಅವರ ಬರ್ತಡೇನ ನಾವಿಲ್ಲಿ ಹುಟ್ಟುಹಬ್ಬನ ಆಚರಿಸಿದ್ವಿ ಇದೇ ಹಾಲಲ್ಲಿ. ಸೊ ಇಲ್ಲಿ ಅಂದಾಜು ಒಂದು ನೂರು ನೂರಿಪ್ಪತ್ತು ಜನ ಸೇರಿದ್ರು ಇವತ್ತು. ಎಲ್ಲ ವರ್ಗದವರು ಬಂದು ನಮ್ಮ ಜೊತೆ ಸೇರಿ ಇವತ್ತು ನಮ್ಮ ಮೇಡಮ್ ಅವರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿದ್ರು. ಸೊ ಈ ವಿಜೃಂಭಣೆಗೆ, ಈ ಆಚರಣೆಗೆ ಕಾರಣ ನಮ್ಮ ಮ್ಯಾನೇಜಿಂಗ್ ಟ್ರಸ್ಟಿಯವರು. ಈ ಸಂಸ್ಥೆಯ ನಾ ಮ್ಯಾನೇಜಿಂಗ್ ಟ್ರಸ್ಟಿಯಾಗಿ ನಾಲ್ಕು ಜನ ಇದ್ದಾರೆ. ಅದರಲ್ಲಿ ಡಾಕ್ಟರ್ ನಟರಾಜ್ ಅವರು ಲೀಡ್ ಫ್ರಮ್ the front ಅಂತ ಹೇಳ್ತೀವಿ, ಅವರ ಮುಂದೆ ನಿಂತು ನಡೆಸ್ತಾ ಇದ್ದಾರೆ. ಹಾಗಾಗಿ ಅವರು ಬೇಸಿಕಲಿ ಡೆಂಟಲ್ ಸರ್ಜನ್ ಅವರು. ಬಟ್ ಡೆಂಟಲ್ ಸರ್ಜನ್ ಆದರೂ ಅವರು ಲಾಸ್ಟ್ ಇಪ್ಪತ್ತು ವರ್ಷಗಳಿಂದ ಎಂಟರ್ಪ್ರನರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅಗ್ರಿ ಫೀಲ್ಡಲ್ಲಿ ಮತ್ತು ಡೈರಿ ಫೀಲ್ಡಲ್ಲಿ. ಅವರಿಗೆ ಸಮಾಜದ ಆ, ಆಗು ಹೋಗುಗಳು ಮತ್ತು ತುಂಬ ಕಳಹಳಿ ಇರೋದ್ರಿಂದ ಈ ಸಂಸ್ಥೆಯಿಂದ ನಮ್ಮ ಜನತೆಗೆ, ಬಡವರು ರೈತರಾಗ್ಬೋದು ಅಥವಾ ಮೇಲ್ವರ್ಗದವರು ವರ್ಗದವರಾಗಿರ್ಬೋದು, ಅವರಿಗೆ ಯಾವ ರೀತಿ ನಮ್ಮ ಸಂಸ್ಥೆಯ ಮೂಲ ಉದ್ದೇಶಗಳಾದ ಏನು ವಿಷನ್ ಅಂಡ್ ಮಿಷನ್ ಅಂತ ಹೇಳ್ತೀವಲ್ಲ, ಎಲ್ಲರಿಗೂ ಏನು ಮೈಂಡ್ಫುಲ್ನೆಸ್ ಅಥವಾ ಸ್ಪಿರಿಚುವಾಲಿಟಿಯಿಂದ ಒನ್ನೆಸ್ ಅಂತ ಏನು ಹೇಳಬೇಕಂತ ಹೊರಟಿದ್ದೀವಿ, ಆ ವಿಷಯನ ತಲುಪಿಸ್ಲಿಕ್ಕೆ ಅವರು ತುಂಬ ಶ್ರಮ ಪಡ್ತಾ ಇದ್ದಾರೆ. ಆ, ಆ ಶ್ರಮ ಹೇಗೆ ಅಂದರೆ, ಲೈಕ್ ಮ್ಯಾನೇಜಿಂಗ್ ಟ್ರಸ್ಟಿಯಾಗಿ ಒಂದು ಸಂಸ್ಥೆನ ಒಂದು ದಿಕ್ಕಲ್ಲಿ ಕರ್ಕೊಂಡು ಹೋಗೋದು ಅಷ್ಟು ಸುಲಭ ಅಲ್ಲ. ಬಟ್ ಅವರ ಶ್ರಮದಿಂದ ಮತ್ತು ಅವರ ಎಫರ್ಟಿಂದ ಈ ದಿನ ನಾವು ಇಲ್ಲಿ ಆಯುರ್ವೇದ, ಯೋಗ, ನ್ಯಾಚುರೋಪತಿ, ರೇಖಿ ಈ ಥರ ಸಾಕಷ್ಟು ಭಾರತೀಯ ವೈದ್ಯಕೀಯ ಪದ್ಧತಿಗಳಿಂದ ಜನರಿಗೆ ಸುಲಭ ರೀತಿಯಲ್ಲಿ ಅಥವಾ ಕಡಿಮೆ ಖರ್ಚಿನಲ್ಲಿ ಅಥವಾ ಮನೆಯಲ್ಲೇ ಸಿಗುವಂಥ ಮದ್ದುಗಳಿಂದ ಯಾವ ರೀತಿ ಚಿಕಿತ್ಸೆ ಮಾಡ್ಕೊಳ್ಬೋದು, ಯಾವ ರೀತಿ ಗುಣಪಡಿಸ್ಕೊಳ್ಬೋದು ಮತ್ತು ಹೇಗೆ ಅವರು ಕಾಯಿಲೆನ ಕಂಟ್ರೋಲ್ ಮಾಡ್ಕೊಳ್ಬೋದು ಅನ್ನೋ ವಿಚಾ ವಿಚಾರಗಳನ್ನ ಹೇಳ್ಕೊಡ್ತೀವಿ ಮತ್ತು ಆಮೇಲೆ ಅದನ್ನೇ ಅವರಿಗೆ ಅಳವಡಿಸ್ಕೊಳ್ಳೋಕ್ಕೆ ಸಹಾಯ ಮಾಡ್ತೀವಿ. ಸೊ ಹಾಗಾಗಿ ಈ ದಿನ ಏನು ನಮ್ಮ ಸೆಲೆಬ್ರೇಷನ್ ಅಂತ ಹೇಳಿದ್ರಲ್ಲ, ಅದು ಬಹಳ ಇಂಪಾರ್ಟೆಂಟ್ ನಮಗೆ. ಇಲ್ಲಿ ಬಂದವರೆಲ್ಲ ಆ, ಈ ವಿಚಾರಗಳನ್ನ ತಿಳ್ಕೊಂಡ್ರು. ಮತ್ತು ನಾವಿಲ್ಲಿ ಮುಂದಿನ ಐದು ಅಥವಾ ಹತ್ತು ವರ್ಷಗಳಲ್ಲಿ ನಮ್ಮ ಸಂಸ್ಥೆಯ ಏನು ಫ್ಯೂಚರ್ ಪ್ರಾಜೆಕ್ಟ್ಸ್ ಇದೆ ಅದನ್ನು ನಾವು ಇವತ್ತು ಡಿಸ್ಕ್ಲೋಸ್ ಮಾಡಿದ್ದೀವಿ. ಅದರಲ್ಲಿ hundred bedded Ayurveda Yoga Naturopathy hospital ಒಂದು, ಮತ್ತು international Ayurveda Yoga Naturopathy wellness centre ಅಂತ ಏನು ಹೇಳ್ತೀವಲ್ಲ ಅದು ಒಂದು, ಮತ್ತು ಅದು ಬಿಟ್ಟು ನಮ್ಮ ರೈತರಿಗೆ ಪಶು ಆಯುರ್ವೇದ, ಏನು ಆಯುರ್ವೇದ ಫಾರ್ ಡೈರಿ ಅನಿಮಲ್ಸ್ ಅಂತ ಹೇಳ್ತೀವಲ್ಲ, ಆಯುರ್ವೇದ ಚಿಕಿತ್ಸೆಯಿಂದ ಡೈರಿ ಅನಿಮಲ್ಸಲ್ಲಿ ಬರುವಂಥ ಕಾಯಿಲೆಗಳನ್ನ ಹೇಗೆ ಗುಣಪಡಿಸ್ಬೋದು, ಮತ್ತು ಬಿಟ್ಟು ವೃಕ್ಷ ಆಯುರ್ವೇದ, ನಮ್ಮ ಅಗ್ರಿಕಲ್ಚರಲ್ ಪ್ರಾಕ್ಟೀಸಸಲ್ಲಿ ನಮ್ಮ ವ್ಯವಸಾಯದಲ್ಲಿ ಹೇಗೆ ನಾವು ಆ, ರಾಸಾಯನಿಕ ಗೊಬ್ಬರಗಳನ್ನು ಬಿಟ್ಟು ನಮ್ಮ ಮನೆಯಲ್ಲೇ ಇರುವಂಥ ಗೊಬ್ಬರಗಳನ್ನ ಬಳಸಿ ಯಾವ ರೀತಿ ನಾವು ಆ, ವ್ಯವಸಾಯನ ಮಾಡ್ಬೋದು ಅಥವಾ ಬೇಸಾಯ ಮಾಡ್ಬೋದು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಸೊ ಈ ದಿನ ಕಾರ್ಯಕ್ರಮದಲ್ಲಿ ನಾವು ಮುಖ್ಯ ಅತಿಥಿಯಾಗಿ ಕರೆದಿದ್ದು ನಮ್ಮ ಆ, ಸದ್ಗುರು ಶ್ರೀ ಮಧುಸೂದನ್ ಸಾಯಿಜಿ ಅವ್ರನ್ನ. ಅವರು ಬಹಳ ಆಧ್ಯಾತ್ಮರು ಮತ್ತು ಆಮೇಲೆ ಅವರ ವಿಷನ್ನು ಯಾವ ಮಟ್ಟಿಗಿದೆ ಅಂದರೆ ಎಲ್ಲ ಜಗತ್ತಲ್ಲಿ ಇರೋ ಜನಗಳೆಲ್ಲ ಒಂದೇ ಅನ್ನೋ ಭಾವನೆಯಿಂದ ಅವರು ಆ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಅವರು ಮುಖ್ಯ ಅತಿಥಿಗಳಾಗಿ ಬಂದಿದ್ದರು. ಅದಾದ ನಂತರ ನಮ್ಮ ಮ್ಯಾನೇಜಿಂಗ್ ಟ್ರಸ್ಟಿ ಅವರ ಡಾಕ್ಟರ್ ನಟರಾಜ್ ಅವರಿದ್ದರು. ಅದಾದಮೇಲೆ ನಾವು ಈ ದಿನ ನಾಲ್ಕು ಅವಾರ್ಡನ್ನು ಪ್ರೆಸೆಂಟ್ ಮಾಡಿದ್ವಿ ನಾಲ್ಕು ಸಾಧಕರಿಗೆ. ಆ ನಾಲ್ಕು ಸಾಧಕರಲ್ಲಿ ಮೊದಲನೆಯವರಾಗಿ ಡಾಕ್ಟರ್ ಹಿತ್ತಲಮನಿ ಅವರು. ಅವರು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಲಾಸ್ಟ್ ನಲವತ್ತು ವರ್ಷಗಳಲ್ಲಿ ಸಾಕಷ್ಟು ಸಾಧನೆ ಮಾಡಿದ್ದರು. ಅದಾದಮೇಲೆ ಡಾ ಮಿಸ್ಟರ್ ಎಂ ಎನ್ ಅನುಚೇತ್ ಅವರು I P S officer, Bengaluru traffic ಝೋನಲ್ಲಿದ್ದಾರೆ, ಅವರಿಗೆ ನಾವು ಸನ್ಮಾನ ಮಾಡಿದ್ವಿ. ಸುನೀಲ್ ದಶರಥ್ ಗಿರಿ ಅಂತ ಅವರು ಮುಂಬೈಯಿಂದ ಬಂದಿದ್ದರು. ಅವರು ಅವರ ಸಾಧನೆ ಏನಂದರೆ ಅವರು ಯೂತ್ ಕಾಂಗ್ರೆಸ್ ಲೀಡರ್ ಆಗಿದ್ದಾರೆ ಮತ್ತು ಅವರು ಅಲ್ಲಿನ ಗಣಪತಿ ದೇವಸ್ಥಾನದ ಟ್ರಸ್ಟಿ ಆಗಿದ್ದಾರೆ. ಅವರಿಗೆ ಅವಾರ್ಡ್ ನೀಡಲಾಯಿತು ಅವರ ಸಾಧನೆಗೆ. ಅದಾದಮೇಲೆ ನಮ್ಮ ಮಹಾರಾಷ್ಟ್ರ ಕ್ಯಾಡರ್ನಲ್ಲಿದ್ದಂಥ I A S ಆಫೀಸರ್ಗೆ ನಾವು ಸನ್ಮಾನ ಮಾಡಲಾಯಿತು. ಈ ನಾಲ್ಕು ಜನ ಸಾಧಕರಿಗೆ ಈ ದಿನ ನಾವು ಏನು ಟಾರ್ಚ್ ಬೇರರ್ ಅವಾರ್ಡ್ ಅಂತ ಹೇಳ್ತೀವಿ, ಅವರು ಸಮಾಜದಲ್ಲಿ ಏಳಿಗೆಗಳನ್ನ ಮತ್ತು ಅವರ ಏನು ಹೇಳ್ತಾರೆ ಅವರ principle oriented changes in the community ಅಥವಾ ಇಂಪ್ಯಾಕ್ಟ್ ಅಂತ ಹೇಳ್ತೀವಲ್ಲ, ಆ ಮಟ್ಟಿನ ಸಾಧನೆ ಮಾಡಿರೋರಿಗೆ ಈ ದಿನ ಸಾಧಕರು ಅಂತ ಕರೆದು ಮತ್ತು ಅವರಿಗೆ ನಾವು ಅವಾರ್ಡ್ ಅಥವಾ ಪುರಸ್ಕಾರನ ನೀಡಲಾಯಿತು.